ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗ ಇಲ್ದಿದ್ರೆ ಟೈಮ್ 11 ಗಂಟೆ ಆಗಿತ್ರಿ. ನೀನು ಏನಿಲ್ಲ, ನಮ್ಮ ದಾದಾ ಓದಿಲ್ದಿದ್ರ ಕಬ್ಬು ಲಾವಣಿ ಮಾಡೋದೈತಂತ ರೀ, ಕಬ್ಬು ಬಿತ್ತನೆ ಮಾಡೋದೈತಂತ. ಅದಿಲ್ದಿದ್ರ ರೀ ಬೆಳಿಗ್ಗೆ ಜಲ್ದಿನ ಹೋಗಾಮಿದ್ದನ್ ರೀ. ಆದ್ರೆ ಆಗಲಿಲ್ಲ, ಸ್ವಲ್ಪ ಹೊಲ್ದಾಗ ಸ್ವಲ್ಪ ಕೆಲಸ ಇತ್ತು ನಮ್ಮ ಹೊಲ್ದಾಗ ಭೀ, ಅದಕ್ಕೆ ಆಗಲಿಲ್ಲ ರೀ. ಇವಾಗ ಇಲ್ದ ಟೈಮ್ 11 ಗಂಟೆ ಆಗೈತಿ. ಇನ್ನಿಲ್ಲದ್ರ ಹೋಗೊಂಡ್ರಿ ಆತ. ಇವಾಗ ಅವ್ರೆಲ್ಕ ಕಬ್ಬ ಎಲ್ಲ ಕಡ್ಕೊಂತಂದು ವಾಗದ ಮಾಂಡಾಸ್ಕ್ ಚಾಲು ಮಾಡಿದಾರ ರೀ. ಮಾಂಡಾಸ್ಕ್ ಅಂದ್ರೆ ಬೋದ್ಮ್ಯಾಗ ಕಬ್ಬ ಹಿಡ್ಕೋತ ಹಿಡ್ಕೋತ ಹೋಗ್ತಾರೆ ಮೊದಲು ರೀ. ಅದಾದ್ಮೇಲೆ ಅದನ್ನ ತುಳಿತಾರೆ ರೀ. ಅದನ್ನ ಈಗ ಚಾಲು ಮಾಡಿದಾರೆ ರೀ ಕಬ್ಬ ಕಡ್ದು ಹಿಡ್ಕ. ಇಲ್ಲೇ ಇಲ್ರಿ ಅವ್ರ ಹೊಲ. ಅವ್ರ ಹೊಲ ಇಲ್ದಿದ್ರೆ ಅದು ಶೇಡ್ಬಾಳ್ ಸ್ಟೇಷನ್ ಐತಿ ನೋಡ್ರಿ, ರೈಲ್ವೆ ಸ್ಟೇಷನ್, ಅದ್ರ ಹತ್ತಾಕ ಐತಿ. ಇವಾಗ ಇಲ್ದಿದ್ರೆ ಪಪ್ಪನ ಗಾಡಿ ತೊಗೊಂಡು ಶೇಡ್ಬಾಳ್ ಸ್ಟೇಷನ್ಗೆ ಹೋಗಿ ಅದು ಸಂಜೆ 5 ಗಂಟೆ ತನಕ ಎಲ್ಲ ಹತ್ತೈತಿ ಅನ್ಸೈತಿ. ಅಲ್ಲೆಲ್ಲ ಲಾವಣಿ ಮುಗ್ರಿ, ಲಾವಣಿ ಎಲ್ಲ ಮುಗಿಸ್ಕೊಂಡು ಟೈಮ್ ಸಿಕ್ತಂದ್ರೆ ಅಲ್ಲಿಂದ ಮಂಗಸೂರಿ ಭಾಳ ದೂರ ಆಗಲ್ಲ ರೀ, ಒಂದು 3-4 ಕಿಲೋಮೀಟ್ರ್ ಹತ್ತಿ ಒಟ್ಟ ಮಂಗಸೂರಿ ಮಲ್ಲಯ್ಯ ನಮ್ಮ ಮನೆ ದೇವ್ರ. ಅಲ್ಲಿ ಭೀ ಟೈಮ್ ಸಿಕ್ತ್ರೆ ಅಲ್ಲಿ ಭೀ ಹೋಗಿ ಬರೋಣ್ರಿ. ಇವಾಗ ಇಲ್ಲದ್ರ ನಾವು ಹೊಲಕ್ಕೆ ಬಂದು ರೀ ಶೆಡ್ಬಾಳ್ ಸ್ಟೇಷನ್ದಾಗ ಬರ್ತ್ರ ಅಂದ್ರೆ ದಾದಾವೆಲ್ಲ ಈಗ ಕಬ್ಬ ಕಡ್ದು ಮಾಡಸ್ ಚಾಲು ಮಾಡಿದಾರೆ ರೀ. ನೋಡ್ರಿ ತಾತ ಕಡ್ಕೊಂಡಾರ ಅನ್ನ ಮಾಡಸ್ಕೊತ ಬರ್ಕಾರ್ರಿ ಕಡೆ ಮುಂದೆ. ಇನ್ನು ಅವ್ರು ಭೀ ಕೆಲ್ಸ ಕತ್ತೊಂಡ್ರಿ. ಏನತೈತೆ
ಬಾಬಾ.
ಏನ್ ಮಾಡ್ಕೋಬೇಕಲ್ಲ ರೈತರ. ಏನ್ ಬೆಳಿ ಮಳಿ ಮ್ಯಾಗ ಏನು
ಹಾಂ, ಮಳೆ ಮ್ಯಾಗ ನೋಡಪ್ಪ.
ಬೋರ್ ಇಲ್ಲತೈತೆ
ಇಲ್ಲ, ಬೋರ್ ಇಲ್ಲ.
ನೀರ
ಬೋರ್ ಇಲ್ಲ. ಈಗ ಜರ ವಾಡಾಗಿದ್ವು, ಮತ್ತೆ ಮಳೆ ತಗದಂಗೆ ಮಾಡಕೈತಿ. ಹೆಂಗೆ ಹೆಂಗೆ ಗೊತ್ತಾಗತ್ತು ಗದ್ದಲ.
ಮಳಿದ ಏನ್ ಗದ್ಲ ಗೊತ್ತಾಗೋತು. ಮೊನ್ನೆ ಒಂದು 4 ದಿವಸ ಒಮ್ಮೆ ಜೋರ್ಲೆ ಬಿತ್ತು, ಅದಾದ ಕೂಡಲೇ ಏನ ಆದಂಗ ಇದ್ಲಿ ಆ ಕಡೆನ
ಹ್ಞೂ, ಮತ್ತೆ ಏನು ತಗದಂಗೆ ಮಾಡಿ ಬಿಸಿಲು ಬಡ್ಕೈತಿವಪ್ಪ.
ಅದೆಲ್ಲ. ಇವಾಗಿಲ್ಲದ್ರೆ ಹಿಂಗೊಂದು ಮಂಡಸ್ಕೊತ ಹೋಗಿ ಸಾಲ ಮತ್ತೊಂದು ಸಾಲ ಮಂಡಸ್ಕೊತ ಬಂದ್ರಿ. ಇಲ್ಲಿ ನೋಡ್ರಿ ಅನ್ನಗಳಿಗೆ ಹಸುವಾಗಿದಾವಂತ. ಯಾಕಂದ್ರೆ 68 ಕಬ್ಬ ತನಕ ಐತೆ ಹುಲಿ. ಯಾಕಂದ್ರೆ ಇವ್ರು 68ದಂದ ಕೆಲಸ ಮಾಡ್ತಾರೆ ರೀ. ನಾ ಈಗ ಬೈದನ ಒಂದು ಅರ್ಥ ಆಯ್ತು. ಹೆಂಗೆ ಅನ್ಸತೈತಿ ಅಣ್ಣ? ಪೈಲ ಭಾಳ ಕಡೆ ಮಾಡ್ತಿದ್ರು ನೋಡಿ ಕೆಲಸ ರೀ. ಇವಾಗ ಒಂದು ವರ್ಷ ಹಿಂದ್ಗಡೆ ನಾ ಇಲ್ಕ ಟ್ರಾವೆಲ್ ಮಾಡ್ತೀನಿ ನೋಡ್ರಿ. ಅವಾಗ ಇಲ್ಕ ಈ ಥರನ ಕೆಲಸ ಎಲ್ಲ ಮಾಡಿ ನಮ್ದೊಂದು ಗ್ಯಾಂಗ್ ಐತ್ರಿ 6 ಜನದ. ಅವ್ರು ಕೆಲಸ ಎಲ್ಲ ಮಾಡಿ ದುಡ್ಡನ್ನ ಅರ್ನ್ ಮಾಡ್ರಿ. ಇವರೆಲ್ಲ ಸಾಲಿಗೆ ಆ ಕಡೆ ಈ ಕಡೆ ಇದ್ರಿ. ನಾವೇ ಸಾಲಿಗೆ ಇದ್ದೇನೆ ರೀ, ಹಂಗೆ ಟ್ರಾವೆಲ್ ಭೀ ಮಾಡ್ತೀವಿ. ಇವ್ರಕ ಸಾಲಿ ಫೀಸ, ಇವ್ರ ಹೊರಗಿನ ಖರ್ಚು ರೀ ಅದೆಲ್ಲ ತಗೊಳ್ತೀರಿ ಯಾರಿಗೋದೆಲ್ಲ. ನಾ ಇಲ್ಲದ್ರ ಜಾಸ್ತಿ ದುಡ್ಡು ಇಲ್ಕ ಟ್ರಾವೆಲ್ಕ ಖರ್ಚು ಮಾಡ್ತೀನಿ ರೀ. ಇವಾಗ ಲೋನಾವಾಲ ಆ ಕಡೆ ಈ ಕಡೆ ಕರ್ನಾಟಕ ಭಾಳ ತಿರ್ಗಾಡಿದೇನೆ ರೀ, ಎಲ್ಲ ಖರ್ಚು ಮಾಡ್ತೀನಿ ರೀ. ಅವಾಗ ಇಲ್ದಿದ್ರೆ ಒಂದದಿಂದ ಹುಡುಗರೆಲ್ಲ ರೀ 1500 2000 ಹಿಂಗೆ ಪಗಾರ ಇದನ್ನ ಮಾಡಿದಾರೆ, ಅರ್ನ್ ಮಾಡಿದಾರೆ ಒಂದಡಿ ಒಂದಡಿ.
ನಮ್ಗೆ ಯಾಗ ಮುಖದ.
ಇಲ್ಲಿ ಮೇನ್ ಮುಖದ ಇವ್ರದಾರ ನೋಡಿ ಇವ್ರ ರೀ.
ಆದ್ರೆ ನಮ್ಮ ಗ್ಯಾಂಗ್ದಾಗ ರೀ ನಾವು ಎರಡು ಮಂದಿ ಕೂಡಿ ಒಂದ್ ಸಲ ಹಚ್ತಿದ್ರಿ. ಇವ್ ಏನದ ನೋಡ್ರಿ, ಇವ ಯೂಟ್ಯೂಬರ, ಒಬ್ಬ ಕಡದ ಒಬ್ಬ ಹಚ್ತಿದ್ರಿ. ನಮ್ಮಲ್ಲಿ ಹೈಯೆಸ್ಟ್ ತಗದ ಮಾಡಿದ್ರಿ.
ಇವಾಗ ಆಲ್ಮೋಸ್ಟ್ ಕಬ್ಬ ಎಲ್ಲ ಮಾಡಿಸೋದು ಮುಗೀತ್ರಿ. ಈಗ ನೋಡಿದ್ರೆ ಇದೊಂದು ಅರ್ಧ ಸಾಲು ಉಳಿದೈತ್ರಿ ಸ್ವಲ್ಪ. ಅಣ್ಣ ಎಲ್ಲ ಸ್ವಲ್ಪ ಸ್ಲೋ ಪ್ರೊಸೆಸ್ದಾಗ ಇದಾರೆ ರೀ, ಕೆಲಸ ಸಾವಕಾಶ ಮಾಡತ್ತಾರು. ಅಟ್ ಉಳಿತು. ಈಗ ಇಲ್ದ್ರ ತಾತ ಇಲ್ಲದ್ರ ಚಾ ತೊಗೊಂಬಂದಾರ ರೀ. ಚಾ ಕುಡ್ನಿರಿ, ಚಾ ಕುಡ್ದ ಆಯ್ತು ಇಲ್ದ ಮುಂದಿಂದ ಅದ ಒಳಗೆ ಇದಾವ ಕಬ್ಬುಗಳ್ರಿ ಎಲ್ಲೆಲ್ಲರಿ ಹೆಚ್ಚಾಗಿದಾವಲ್ಲ ಕಬ್ಬ ಅವೆಲ್ಲ ತಂದ ಹೊರಗೆ ಈಚೆ ಕಡೆ ಒಂದು ಸಣ್ಣ ಜಾಗ ಐತ್ರಿ, ಅಷ್ಟೇ ಐತ್ರಿ ಅದ. ಅದೊಂದು ಒಂದು 2-3 ಗುಂಟೆ ಐತ್ರಿ, ಆದಷ್ಟು ಮಾಡಸ್ಬಿಡ್ರಿ ಆತ. ಇವಾಗ ಈಚೆ ಕಡೆ ಏನು ಮಾಡಿಸ್ತಿರ್ತಾರಲ್ಲ ಅದೆಲ್ಲ ಮಾಡಿಸ್ದು ರೀ. ಇದು ನೋಡಿದ್ರಿ, ಇದು ಪೂರ ಎಲ್ಲ ಮಾಡಸ್ದು. ಇದ ಭಾಳ ಐತ್ರಿ, ಒಂದು 5-6 ಗುಂಟೆ ಐತಿ ಹೇಳಿರಲ್ಲ, ಇಷ್ಟು ಮಾಡಸ್ತ್ರಿ. ಇನ್ನಿಲ್ಲದ್ರೆ ಇಲ್ಲೊಂದು ಎಲಿ ತೋಟ ಐತ್ರಿ. ಎಲಿ ತೋಟ ನಾ ಭೀ ಯಾವಾಗ ಒಳಗೆ ಹೋಗಿ ನೋಡಿಲ್ರಿ ಎಲಿ ತೋಟಗಳು ಹೆಂಗಿರ್ತಾವತ್ತ. ಅದಕ್ಕೆ ಎಲಿ ತೋಟ ನೋಡಿ ಬರ್ರಿ. ಎಲಿ ತೋಟ ನೋಡಿ ಒಳಗೆ ಯಾವ ಥರ ಇರ್ತೈತಿ ಎಲ್ಲ ನೋಡಿದ್ರೆ ಅಲ್ಲಿಂದ ನೋಡಿ ಊರಾಗ ಹೋಗಿ ಅನ್ನ ಯಾರ ಗಾರ್ ಹೇಳ್ತಾನೆ ರೀ ತಾತ್ಯಾಗೋಳ್ ಮಗ. ಅದೇ ಏನ್ ಗಾರ್ ಏನಾರ ಹೇಳ್ಬೇಕಲ್ಲ, ಅಲ್ಲಿಂದ ನಾವಿಂದ ಶುರುಪಿಂದ ಇಲ್ಲಿ ತಗಲ ಅವನಿ ಮಾಡ್ಸಲ್ಲ ಈ ತಾತ್ಯಾಗೋದು ಯಾರ ಗಾರ್ ಹೇಳ್ಬೇಕಲ್ಲ.
ಹೇಳ್ತಾರಲ್ಲ ಗಾದ್ಯಾಗ ರೈಟ
ರೈಟ್
ಹಂಗೆ ಮಾತಾಡಬೇಕು.
ಮಜಾನ ಕೊಡೋದತ್ತೆ ಯಾರ ಕೊಡೋದು ಒಟ್ಟು ಗಾರ್ ಕೊಡ್ದ ಹೋಗೋದಕ್ಕೆ.
ಆಯ್ತು ಆಯ್ತು.
ಸ್ವರೂಪಿಂದ ಅವನಿಗೆ ಬೈಂದವ್ರಿ ಅಣ್ಣಗಳಿಗೆ ಶೆಡ್ಬಾಕಲ್ಲಿ ಶೆಡ್ವಾ ಸ್ಟೇಷನ್ಕ ಯಾರ ಗಾರ್ ಕೊಡ್ದ ಹೋಗ್ಬೇಕಲ್ಲ. ಇಲ್ದ ಎಲ್ಲಿ ತೋಟ ನೋಡ್ರಿ ಊರಾಗ ಯಾರ ಗಾರ್ ಕುಡ್ದ ಮಂಗ್ಸುಳಿ ಹೋಗೋದೇನು ಬ್ಯಾಡ್ರಿ, ನಾ ಭಾಳ ಟೈಮ್ ಆಗೈತಿ, ಮನ್ಯಾಗ ಭೀ ಕೆಲಸ ಇರ್ತಾವಲ್ಲ ದಿವಸ ಸಾಯಂಕಾಲ ಸಾಯಂಕಾಲ ಎಲ್ಲ ಅದೇ ಮಾಡ್ಬೇಕ್ರಲ್ಲ. ಅದಕ್ಕೆ ಮಂಗ್ಸುಳಿ ಹೋದ್ ಬ್ಯಾಡ್ರಿ, ಎಲ್ಲಿ ತೋಟ ನೋಡ್ರಿ ಊರಾಗ ಗಾರ್ ಕೊಡ್ತ ರೈಟ್ ಊರಿಗೆ. ಇಲ್ಲಿ ನೋಡಿವ್ರಿ ಗಾಡಿದು ಎರಡು ಇಂಡಿಕೇಟರ್ ಮುರ್ದವ್ರಿ, ಇದು ಮುರಿದೈತ್ರಿ ಈಚೆ ಕಡೆದ್ ಭೀ ಮತ್ತು ಈಚೆ ಕಡೆದು ಮುರಿದೈತಿ. ಇವ್ ಯಾವಾಗ ಮುರ್ದಾವ ಅಂದ್ರೆ ರೀ ಒಂದು ಆಚೆ ಕಡೆ ಏನೈತಿ ನೋಡ್ರಿ, ಅದಿಲ್ದರ ಕಥ ಇಕ್ಕತ್ತಿರಲ್ಲ ಮನಿ ಪಟ್ಟ್ಯಾಗ, ಅದು ಮಾಡಿದ ಪಟ್ಟ್ಯಾಗ ರೀ, ಸೊ ರಾಸಾಯನಿಕ ಕಥ ಇಕ್ಕತ್ತಿರಲ್ಲ ಅವಾಗ ಮುರ್ದೈತ್ರಿ. ಮತ್ತೊಂದಿಲ್ಕ ರೀ ಪಪ್ಪ ಇದನ್ನ ತರ್ಕತ್ರಿ, ಕಂಟ್ರೋಲ್ ಕೊಡ್ತಾರಲ್ಲ ರೀ ಅಕ್ಕಿ ಎಲ್ಲ ಅದು ತರ್ಕತ್ರಿ. ಅಕ್ಕಿ ಚೀಲದ ಸರ್ ಹೊಳಿತು, ಹೊಳ್ಳಿ ಬಿಡಾನ ಈಚೆ ಕಡೆ ಮುರ್ದೈತಿ. ಇನ್ನೊಂದು ಥೋಡೆ ದಿನದಾಗ ಅವತ್ತು ನಾಡು ಕುಣ್ಸ್ಕೊಂಡು ಹಿಂದಲ್ಕ ನನ್ನ ಲೋಗೋ ಹಾಕೋದೈತ್ರಿ. ನನ್ನ ಚಾನಲ್ ಐತಿ ನೋಡ್ರಿ ಯೂಟ್ಯೂಬ್ದಾಗ, ಇನ್ಸ್ಟಾಗ್ರಾಮ್ Lucky Patil Vlog ಅಂತ ಅದನ್ನ ಬರ್ಸೋದೈತ್ರಿ. ಹಿಂದೆ ಈ ಗಾಡಿ ಮ್ಯಾಗ ರೀ ಮತ್ತು ಗಣೊಂದು ಗಾಡಿ ಐತಿ ನೋಡ್ರಿ, ಗಣೊಂದು ಗಾಡಿ ಮ್ಯಾಗ ಎರಡು ಗಾಡಿ ಮ್ಯಾಗ ಬರ್ಸೋದೈತ್ರಿ. Lucky Patil Vlog ಅಂತ ಬರ್ಸೋದ್ರಿ ಹಿಂದೆ. ಮತ್ತು ಅದಕ್ಕೆ ಮ್ಯಾಗಲ್ಕ ಇನ್ಸ್ಟಾಗ್ರಾಮ, ಯೂಟ್ಯೂಬ ಮತ್ತು ಫೇಸ್ಬುಕ್ದಾಗ ಲೋಗೋ ಹಾಕೋದೈತ್ರಿ. ಇವಾಗ ಏನೆಲ್ಲ ನೋಡ್ತಿರ್ಲ ಇದೇ ಎಲ್ಲಿ ತೋಟ ನೋಡ್ರಿ ಈ ಪೂರ. ಇವಾಗ ಅಲ್ಲೇ ಇಲ್ಲಿ ಮುಂದೆ ಅದ್ರ ತೆಳಗೆ ಇಳದಲ್ಕ ಇದಾಯ್ತು ನೋಡ್ರಿ, ಕೆಳಗಿಲ್ದ ಇಲ್ಲಿ ಗೇಟ್ ಇದ್ರೆ ಗೇಟ್ ಒಳಗೆ ಹೋಗಿ ನೋಡ್ನಂತ್ರ ಹೆಂಗೆ ಇರ್ತತಾರೆ. ಮತ್ತು ಇವಾಗ ಏನದ ನೋಡತಿರ್ಲ, ಇದು ಏನಿದ ಗುಡ್ಡ ಇದಿಲ್ಲ, ಇದು ಈಚೆ ಕಡೆದೆಲ್ಲ ಇದು ಮಹಾರಾಷ್ಟ್ರ ಐತ್ರಿ ಪೂರ. ಇದು ಏನೈತಿ ನೋಡಿ ಕೊರ್ದಾರ್ಲೆ, ಕೊರ್ದ ಈಚೆ ಕಡೆದೆಲ್ಲ ಇದು ಕರ್ನಾಟಕ ರೀ. ಹಿಂಗೈತಿ ನೋಡ್ರಲ್ಲ ಪೂರ. ಇದೇನ ಇದು ನೋಡ್ರಿ, ಇದು ಕಲ್ಲು ನೋಡಿದ್ರೆ ನೋಡ್ರಿ, ಇದು ಕಲ್ಲು ಆಚೆ ಕಡೆದು ಮಹಾರಾಷ್ಟ್ರ ರೀ. ಇದು ನೋಡಿದ್ರಿ ಕಲ್ಲು, ಇದು ನೋಡ್ರಿ ಈ ಕಲ್ಲು ಆಚೆ ಕಡೆ ಮಹಾರಾಷ್ಟ್ರ, ಇದ್ರ ಈಚೆ ಕಡೆ ಕರ್ನಾಟಕ ಪೂರ. ಇದು ಕರ್ನಾಟಕ ಐತ್ರಿ. ಇದೆಲ್ಲ ಈ ಕಡೆದೆಲ್ಲ ಕರ್ನಾಟಕದಾಗ ಬರ್ತೈತ್ರಿ, ಈ ಕಡೆದೆಲ್ಲ ಮಹಾರಾಷ್ಟ್ರದಾಗ ಬರ್ತೈತಿ. ಬೌಂಡ್ರಿ ಊರುಗಳ್ರಿ ಇವೆಲ್ಲ ನಮ್ಮ ಎಲ್ಲ. ಇವಾಗ ಇಲ್ಲಿ ಎಲ್ಲಿ ತೋಟದಾಗ ನೋಡಿ ನಡ್ರಿ ಹಿಂಗೈತೆ ಅಂತ.
ಇವಾಗ ಏನು ನೋಡೋದಿಲ್ಲ, ಇದರ ಎಲಿ ತೋಟ ರೀ. ಅನ್ನಗಳು ಬೆಳೆಸ್ತಾರೆ ರೀ ಎಲಿ. ಅಣ್ಣ ಒಮ್ಮೆ ಹಚ್ಚಂದ್ರೆ ವರ್ಷ ವರ್ಷ ಬರತೈತೇನ್ರಿ?
ಹಾಂ, ಒಂದು 10 ವರ್ಷ ತನಕ ಬರ್ತೈತಣ್ಣ ಇದು. 10 ವರ್ಷ ತನಕ ಬರ್ತೈತಿ.
ಒಮ್ಮೆ ಹಚ್ತಂದ್ರೆ? ಹಾಂ ರೀ.
ರೀ ಅಂದ್ರೆ ರೋಗ ಬರಲಿಲ್ಲ ಅಂದ್ರೆ ಒಂದು 10 ವರ್ಷ ತನಕ ಬರ್ತೈತಿ.
ಹಾಂ
ಅದ್ರೊಳಗೆ ಇದ್ರೊಳಗೆ ರೋಗ ಭೀ ಭಾಳ ಇದಾವು.
ಹಾಂ
ರೋಗಗಳು ಬಂದು ಅಂದ್ರನ ಇದು ಕಂಟ್ರೋಲ್ ಆಗಲ್ಲ ರೋಗ ಇದ್ರ ಭೀ ಇದ್ರ ಕಂಟ್ರೋಲ್ ಆಗೋಲ್ಲ.
ಕಂಟ್ರೋಲ್ ಆಗೋಲ್ಲ ರೀ.
ಈ ಥರ ಎಲೆ ಬಂದ್ವಾಗ ತೆಗಿತೀವಿ ನಾವು. ಇದು ನೋಡೋಣ, ಈ ಥರ ಎಲೆ ಬತ್ತಂದ್ರೆ ತೆಗಿತೀವಿ ಇದನ್ನ.
ಹೌದು, ತೆಗೆದಿಲ್ಕ ಪಾಕ್ ಮಾಡಿ ಹಚ್ಕೊಡ್ಸ್ ಇದನ್ನ ಸುತ್ತುವಾರಿ ಹಾಂ
ಹಾಂ, ಇದನ್ನೆಲ್ಲ ಡಬ್ಬೆ ಕಟ್ಟಿ ಇದನ್ನೆಲ್ಲ ಕೂಡಿಸಿ ನಾವು ಸೌದಕ್ಕೆ ಹೋಗಿ ಕಳಿಸ್ತೀವಿ.
ಹಾಂ.
ಅಲ್ಲಿಂತ್ರ ಮುಂದೆ ರೇಟ್ ಹತ್ತಿದಂಗೆ ನಮಗೆ.
ಹೆಂಗೆ ರೇಟ್ ಐತಣ್ಣ ಈಗ?
ಈಗ ರೇಟ 500-600 ಡಬ್ಬೆ ಹೊಂಟೈತಿ. 10 ಕವಳ್ಕಿದ 500-600 ರೂಪಾಯಿ ಡಬ್ಬೆ ಐತಿ ಈಗ ಸದ್ಯದರ.
ಹಾಂ ಹಾಂ
ಇಂಥ ಮುಂದೆ ರೇಟ್ ಕಮ್ಮಿ ಆಯಿತು ಎಷ್ಟು ದಿವಸ ಬ್ಯಾಸಿಗೆ ಅಂತ ಈಗ ಒಂದು ಸ್ವಲ್ಪ ರೇಟ್ ವಾಡಸೈತಿ.
ಹ್ಞೂ. ಈ ವರ್ಷ ಐತಣ್ಣ.
ಹಾಂ
ಇವಾಗ ಇಲ್ಲದ್ರಣ್ಣ ಫಾಯ್ದೆ ಆಗ್ತೈತಣ್ಣ ಅದ್ರಾಗ?
ಹಾಂ, ಐತಣ್ಣ, ಫುಲ್ ಫಾಯ್ದೆ ಐತಿ. ಒಂದು ಕಬ್ಬಿನ ಪೇಕ್ಷೆನೂ ಒಂದು ಜರ ಫಾಯ್ದೆ ಐತಿ ನಮಗರೆ. ನಾವು ಹಚ್ಚಿದ್ದು ಇಷ್ಟು ವರ್ಷದಿಂದ ಒಂದು ಈಗ ಹಚ್ಚು ನಾವು 7-8 ವರ್ಷ ಆಯಿತು.
ಹಾಂ
ಅದ್ರದಿಂದ ಇದ್ರದಿಂದ ಫಾಯ್ದೆ ಐತಿ ನಮ್ಗೆ. ಕಬ್ಬ ಬಿಬ್ಬ ಎಲ್ಲ ಮಾಡ್ತಿದ್ದೇವೆ ಪೈಲೆ ಎಲ್ಲ, ಅದ್ರ ಪೇಕ್ಷೆ ಭೀ ಇದು ಚಲೋ ಐತಣ್ಣ, ಚಲೋ ಐತಣ್ಣ.
ಹಾಂ. ಚಲೋ ಐತಣ್ಣ. ಎಲ್ಲ ಕಬ್ಬೆಲ್ಲ ಬಂದ್ ಮಾಡಿ ಇವಾಗ ಅದ ಮಾಡಿದಾರ.
ಹಾಂ
ನೋಡಿ ಅಣ್ಣ, ಮೊದ್ಲ ಅಲ್ಲಿತ್ತು ನೀವು ಪ್ಲಾಟ, ಇವಾಗ ಮೊದಲು ಹೊಸದು ಮಾಡಿದಾರ.
ಹಾಂ, ಇಲ್ಲಿ ಹೊಸದು ಮಾಡಿದ್ವು. ಅದ ರೋಗದಿಂದ ಹೋಯ್ತಣ್ಣ. ಅದ 6 ವರ್ಷ ಬತ್ತು.
ಹಾಂ ಅಣ್ಣ.
6 ವರ್ಷ ಬರಂತಲೇ ಅದಕ್ಕೊಂದು ಮುಳ್ಕುಜ ಅಂತ ರೋಗ ಬತ್ತು. ಅದು ರೋಗದಿಂದ ಹೋಯ್ತು ಅಂತ ಅದ ಇಲ್ಲಿ ಅಲ್ಲಿದ ಬೀಜ ಇಲ್ಲಿ ತೊಗೊಂಡಿವಿ.
ಇಲ್ಲಿ ಹಾಕಿದ್ದೀರಿ
ಹಾಂ, ಇದ ಬೀಜ ಇಲ್ಲಿ ತೊಗೊಂಡಿವಿ ಅಂತ ಈ ವರ್ಷ ಮತ್ತೆ ಹೊಸದು ಮಾಡ್ಲತ್ತೇವೆ ನಮ್ಮ ಮ್ಯಾಲ.
ಮ್ಯಾಗ ಮಾಡ್ತೀರೇನು ಮತ್ತೆ?
ಹಾಂ, ಮತ್ತೆ ಹೊಸದು ಮ್ಯಾಲ ಮಾಡ್ಲತ್ತೇವೆ.
ಇವಾಗ ಇಲ್ದಿದ್ರೆ ಏನಿದೆ ಎಲಿ ತೋಟ ನೋಡ್ರಿಲ್ಲ, ಇದು ಎಲಿ ತೋಟ ಅಟ್ಟ ಇಲ್ರಿ. ಇವ ಹೆಂಗೆ ಗಿಡಗಳು ನೋಡ್ತಿರ್ಲ, ಇವೆಲ್ಲ ನುಗ್ಗೆ ಗಿಡಗಳು ಅದಾವ್ರಿ. ಇವೆಲ್ಲ ಅನ್ನಗಳ ಬ್ಯಾಸ್ಗ್ಯಾಗ ತೆಗದ ನುಗ್ಗಿಕಾಯಿಗಳು ತೆಗದ ಮಾರ್ತಾರತ್ತರಿ. ಒಂದಾಗಲ್ರಿ ಎಲಿ ತೋಟ ಅಟ್ಟ ಅಲ್ರಿ, ನುಗ್ಗಿಕಾಯಿ ತೋಟ ಭೀ ಆಗ್ತೈತೆ, ಎರಡೂ ಆಗ್ತಾವ್ರಿ. ಬ್ಯಾಸ್ಗ್ಯಾಗ ನೀವು ನುಗ್ಗಿಕಾಯಿ ಮಾರ್ಬೋದು, ಅದಾಗನ ಇದು ಎಲೆ ಹಸ್ಕು ಕಾಯಂ ಇರತೈತಿ. ಕಾಯಂ ಇರತೈತಲ್ಲ ನಾ ಎಲ್ಲಿ 24 12 ತಿಂಗಳು ಕಾಯಂ
ಹಾಂ, ಕಾಯಂ ಇರತ್ತೆ. ಹಾಂ, ಇರತೈತಣ್ಣ. 12 ತಿಂಗಳು ನೀರಿದ್ರೆ ತಿಳ್ಕೊಂಡು 12 ತಿಂಗಳು ಬರತೈತಣ್ಣ ಕಂಟಿನ್ಯೂ ಬೆಳೆ.
ಬರತೈತೆ ನನ್ನ ಬೆಳೆ. ಹ್ಞೂ. ಮತ್ತು ಇದಕ್ಕೆ ಯಾವ್ದು ರಾಸಾಯನಿಕ ಗೊಬ್ಬರ ಎಲ್ಲ ಹಾಕೋದಿಲ್ಲ ಅಂತಾರೆ. ಮತ್ತು ಅದೊಂದು ಬೆಸ್ಟ್ ರೀ, ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿತಂದ್ರೆ ನೆಲ ಎಲ್ಲ ಬಾದಾಗ್ತಾವು.
ಮತ್ತು
ಒಟ್ಟಿಲ್ಲಿ ಸಗಣಿ ಕತ್ತ ಹಾಕಿದ್ರೆ ಮುಗಿತದ ರೀ.
ಹಾಂ, ಸಗಣಿ ಕಥ ಹಾಕಿದ್ರೆ ಮುಗೀತು ಅಂತ. ರೋಗಕ್ಕಂತ ಔಷಧಿ ಐತಿ, ಕೀಟನಾಶಕ ಔಷಧ ಹೊಡೆದ್ರೆ ಆಯಿತು.
ಹಾಂ, ಔಷಧ ಹೊಡೆದ್ರೆ ಆಯ್ತು ರೀ. ಎಲ್ಲರ ಮತ್ತು ರೋಗ ಬಂದು ಕೂಡ ಅಷ್ಟೇ ನಾನು, ಮತ್ತೇನಿಲ್ಲ.
ಹಾಂ, ರೋಗ ಬಂದ್ರೆ ಅಷ್ಟೆ, ರೋಗ ಬರಲಿಲ್ಲ ಅಂದ್ರೆ ಏನಿಲ್ಲ.
ಎಲ್ಲ ಆರ್ಗ್ಯಾನಿಕ್ ಇರ್ತೈತಿ, ಎಲ್ಲ ಆರ್ಗ್ಯಾನಿಕ್ ಇರ್ತೈತಿ ರೀ.
ಹಾಂ, ಎಲ್ಲ ಆರ್ಗಾನಿಕ್.
ಇವಾಗ ಇಲ್ದಿದ್ರೆ ಮನಿಗೆ ಬಂದ್ರಿ ಆಡುಗೋಶನ ಕಸ ಮತ್ತು ಕರ್ಗೋಶನ ಕಸ ಎಲ್ಲ ಮುಗ್ಸೇನಿ ರೀ. ಮತ್ತು ಇವತ್ತು ನಮ್ಮ ದಾದಾಗಳಲ್ಲಿ ರೀ ಒಂದು 30 ಚೀಲ ಕಥ ಇಳಿಸಿ ಬರೋದೈತ್ರಿ. ಕೋಳಿ ಕಥ ಇರ್ತೈತಿ ನೋಡ್ರಿ, ಕೋಳಿ ಕಥ ಇಲ್ದಿದ್ರೆ ಚೀಲದಾಗ ತುಂಬಿರ್ತಾರಲ್ಲ, ಅದನ್ನಿಲ್ದಿದ್ರೆ ತೊಗೊಂಡೋಗಿ ಹೊಲ್ದಾಗ ಇಳಿಸಿ ಬರೋದೈತ್ರಿ. ಯಾಕಂದ್ರೆ ನಾಳೆ ತನ ಅವ್ರು ಒಗ್ಯಾವ್ರ ರೀ ಹೊಲ್ದಾಗ 1 ಎಕರೆಗೆ 30 ಚೀಲ ಕಥ ಐತ್ರಿ ಕೋಳಿ ಕಥ. ಅದಕ್ಕೆ ಅನ್ನ ಇಲ್ದಿದ್ರೆ ಇಳಿಸಿ ಬರೋನು, ನಾಳೆ ಇಲ್ದಿದ್ರೆ ಹರಿವತ್ತೋಗಿ ನೀರು ಒಗದು ಬರೋರು ತನಕ ರೀ. ಈಗ ಇಲ್ದಿದ್ರೆ ಹೋಗೊಂಡ್ರಿ ಪಕ್ಕದಾದ ಇದ್ರಲ್ಲ ಏನ್ಕರ್ ನಮ್ಮ ಜೊತೆ ಅವ್ರನ್ನ ಕರ್ಕೊಂಡು ಹೋದೈತ್ರಿ. ದಾದನ ಕರ್ಕೊಂಡು ಹೋಗೊಂಡ್ರಿ ಟ್ಯಾಕ್ಟರ್ ಡಬ್ಬಿದಾಗ ಹೇರ್ಕೊಂಡ ಅದನ್ನೊಂದು ಹೊಲ್ದಾಗ ಇಳಿಸಿ ಬಂದ. ನಾಳೆ ಜಲ್ದಿ 6 ಗಂಟೆಗೆಲ್ಲ ಹೋಗಿ ಇದನ್ನ ಮಾಡಿ ಬರೋಣ್ರಿ ಆತರ, ಎಲ್ಲ ಕಂಪ್ಲೀಟ್ ಮಾಡಿ ಬರೋಣ್ರಿ.
ಇವಾಗ ಇಲ್ದದ ಕಥ ಎಲ್ಲ ಹೇರ್ಕೊಂಡು ಒಗದ್ ಬರೋದತ್ರಲ್ಲ, ಅದನ್ನೆಲ್ಲ ಹೊಲ್ದಾಗ ಇಟ್ಟು ಬಂದವ್ರಿ. ಇನ್ನು ನಾಳೆ ಬೆಳಿಗ್ಗೆ ಹೋಗಿ ಬೆಳಿಗ್ಗೆ 6 ಗಂಟೆ ಅಂದ್ರೆ ಹೋಗಿ ಒಗದ್ ಬರೋಣ್ರಿ ಅತ್ತ. ಇವಾಗ 9:30 ಐತ್ರಿ. ಈಗ ಮನಿಗೆ ಬಂದವನು, ಈ ಮನಿಗೆ ಬಂದು ಫ್ರೆಶ್ ಆದ್ನು. ಇನ್ನು ಊಟ ಮಾಡಿ ಇವತ್ತಿನ ಮಿನಿ ವ್ಲಾಗ ಮತ್ತು ವ್ಲಾಗ್ ಎಡಿಟ್ ಮಾಡ್ರಿ ಅತ್ತ. ಎಡಿಟ್ ಮಾಡಿ ಮಲ್ಕೊಳ್ಬೇಕ್ರಿ, ಯಾಕಂದ್ರೆ ನಾಳೆ ನೆಚ್ಚಿನಾಗ ಮಾಡಕ್ಕೆ ಬರಲ್ಲ, ನೆಚ್ಚಿನಾಗ ಜಲ್ದಿ ಹೋಗೋರಿ ಹೊಲ್ಕತ್ಕ. ಎಲ್ಲ ಎಡಿಟ್ ಮಾಡಿ ಉಂಡ್ರಿ ಅತ್ತ. ಇವತ್ತಿನ ಬ್ಲಾಗ್ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ವ್ಲಾಗ್ದಾಗ. ರಾಧೆ ರಾಧೆ.